ನಮ್ಮ ಸ್ವಾತಂತ್ರ್ಯ ಹೋರಾಟದ ಕಥೆಯಲ್ಲಿ ಕೆಲವು ಕ್ಷಣಗಳಿವೆ, ಅವು ಇತಿಹಾಸದ ದಿಕ್ಕನ್ನೇ ಬದಲಿಸಿಬಿಡ್ತವೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಅಂಥದ್ದೇ ಒಂದು ಮಹತ್ವದ ಘಟನೆ. ಇದೇನೋ ಒಂದು ಸಾಮಾನ್ಯ ಸಭೆಯಾಗಿರ್ಲಿಲ್ಲ. ಇದು ಭಾರತದ ಭವಿಷ್ಯವನ್ನೇ ಹೊಸದಾಗಿ ಬರೆದ ಒಂದು ಐತಿಹಾಸಿಕ ತಿರುವು. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡೋಣ. ಸರಿ, ಸ್ವಾತಂತ್ರ್ಯ ಅಂದ್ರೆ ಏನು? ಈ ಪದ ಕೇಳೋಕೆ ತುಂಬಾ ಸರಳ ಅನಿಸಿದ್ರೂ ಇದರ ನಿಜವಾದ ಅರ್ಥವೇನು? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತಕ್ಕೂ ಮುಂಚೆ ನಮ್ಮ ನಾಯಕರಲ್ಲೇ ಇದೊಂದು ದೊಡ್ಡ ಚರ್ಚೆಯಾಗಿತ್ತು. ಸ್ವಾತಂತ್ರ್ಯ ಅಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲೇ ಸ್ವಲ್ಪ ಹೆಚ್ಚಿನ ಅಧಿಕಾರನ ಅಥವಾ ಅವರಿಂದ ಸಂಪೂರ್ಣವಾಗಿ ಬೇರೆಯಾಗೋದಾ? ಇದೇ ಪ್ರಶ್ನೆ ಲಾಹೋರ್ ಅಧಿವೇಶನದ ಕೇಂದ್ರ ಬಿಂದುವಾಗಿತ್ತು. ಲಾಹೋರ್ ಅಧಿವೇಶನ ನಡೆಯೋ ಹೊತ್ತಿಗೆ ಭಾರತದ ಪರಿಸ್ಥಿತಿ ಹೇಗಿತ್ತು ಗೊತ್ತಾ? ಇಡೀ ದೇಶ ಒಂದ್ ರೀತಿ ಕುದಿಯೋ ಕುಲುಮಿಯಂತಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದ ಕೊನೆಯಲ್ಲಿ ಎಲ್ಲೆಲ್ಲೂ ಬ್ರಿಟಿಷರ ವಿರುದ್ಧ ಸಿಟ್ಟು, ಆಕ್ರೋಶ, ಅಸಮಾಧಾನ, ವಾತಾವರಣ ತುಂಬಾನೇ ಬಿಸಿಯಾಗಿತ್ತು. ಈ ಎಲ್ಲಾ ಕೋಪಕ್ಕೆ ಅಸಲಿ ಕಿಡಿ ಹೊತ್ತಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಂದ ಸೈಮನ್ ಕಮಿಷನ್. ಒಬ್ಬೇ ಒಬ್ಬ ಭಾರತೀಯನೂ ಇರದ ಈ ಕಮಿಷನ್ಗೆ ಇಡೀ ದೇಶ ಸೈಮನ್ ಗೋ ಬ್ಯಾಕ್ ಅಂತ ಗರ್ಜಿಸಿತು. ಅದರ ಮರುವರ್ಷವೇ ಅದೇ ಪ್ರತಿಭಟನೆಯಲ್ಲಿ ಪೊಲೀಸರು ನಡೆಸಿದ ಲಾಠಿಚಾರ್ಜ್ನಿಂದ ಹಿರಿಯ ನಾಯಕ ಲಾಲಾ ಲಜಪತ್ರಾಯ್ ಪ್ರಾಣ ಕಳೆದುಕೊಂಡ್ರು. ಇದು ಜನರ ಕೋಪದ ಬೆಂಕಿಗೆ ತುಪ್ಪ ಸುರಿದ ಹಾಗಾಯ್ತು. ಹತ್ತೊಂಬತ್ನೂರ ಇಪ್ಪತ್ತೊಂಬತ್ತರ ಹೊತ್ತಿಗೆ ಬ್ರಿಟಿಷರು ಕೊಡ್ತೇವೆ ಅಂತಿದ್ದ ಡೊಮಿನಿಯನ್ ಸ್ಟೇಟಸ್ ಅನ್ನೋದು ಬರೀ ಕಣ್ಣೊರ್ಸೋ ತಂತ್ರ ಅಂತ ಎಲ್ರಿಗೂ ಗೊತ್ತಾಯ್ತು. ಹಾಗಿದ್ರೆ ಈ ಟೆನ್ಷನ್ಗೆ ಕಾರಣಗಳೇನು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಸೈಮನ್ ಕಮಿಷನ್ ನಮ್ಮ ಸ್ವಾಭಿಮಾನಕ್ಕೆ ಮಾಡಿದ ಅವಮಾನ. ಎರಡನೇದು, ಲಾಲಾ ಲಜಪತ್ರಾಯ್ ಅವರ ಸಾವು ದೇಶದ ಮನಸ್ಸಿಗೆ ಮಾಡಿದ ಆಳವಾದ ಗಾಯ. ಮೂರನೇದು, ಬ್ರಿಟಿಷರ ಪೊಳ್ಳು ಭರವಸೆಗಳು. ಇವೆಲ್ಲಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ನೊಳಗೆ ಇದ್ದ Jawaharlal ನೆಹರು, ಸುಭಾಷ್ ಚಂದ್ರ ಬೋಸ್ ಅವರಂಥ ಯುವ ನಾಯಕರು. ಅವರಿನ್ನೂ ಕಾಯೋಕೆ ರೆಡಿ ಇರ್ಲಿಲ್ಲ. ಅವ್ರಿಗ್ ಬೇಕಾಗಿದ್ದು ತಕ್ಷಣದ ನಿರ್ಣಾಯಕ ಹೋರಾಟ. ಇದೇ ಟೈಮ್ನಲ್ಲೇ ಕಾಂಗ್ರೆಸ್ ಒಳಗೆ ಒಂದು ಹೊಸ ಗಾಳಿ ಬೀಸೋಕೆ ಶುರುವಾಗಿತ್ತು. Jawaharlal ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ ಅವರಂತಹ ಯುವ ಕ್ರಾಂತಿಕಾರಿ ನಾಯಕರು ಹಳೆ ರಾಜಕೀಯಕ್ಕೆ ಸವಾಲ್ ಹಾಕಿ ಫ್ರೆಶ್ ಐಡಿಯಾಗಳೊಂದಿಗೆ ಮುಂದೆ ಬರ್ತಾ ಇದ್ರು. ನೋಡಿ, ಈ ಬದಲಾವಣೆ ಎಷ್ಟು ಮುಖ್ಯವಾಗಿತ್ತು ಅಂದ್ರೆ ಸ್ವತಃ ಗಾಂಧೀಜಿಯವರೇ ಲಾಹೋರ್ ಅಧಿವೇಶನದ ಅಧ್ಯಕ್ಷ ಸ್ಥಾನಕ್ಕೆ Jawaharlal ನೆಹರು ಅವರ ಹೆಸರನ್ನೇ ಸೂಚಿಸಿದ್ರು. ಇದು ಸುಮ್ನೆ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಲ್ಲ, ಇದು ಇಡೀ ಹೋರಾಟದ ಚುಕ್ಕಾಣಿಯನ್ನ ಯುವ ಪೀಳಿಗೆಗೆ ಕೊಡ್ತಿದ್ದೇವೆ ಅನ್ನೋ ಸ್ಪಷ್ಟ ಸಂಕೇತವಾಗಿತ್ತು. ಆಗ ಕಾಂಗ್ರೆಸ್ ಒಳಗೆ ಎರಡು ತರದ ಯೋಚನೆಗಳ ನಡುವೆ ದೊಡ್ಡ ಸಂಘರ್ಷ ನಡೀತಿತ್ತು. ಒಂದು ಕಡೆ ಹಿರಿಯ ನಾಯಕರು ಡೊಮಿನಿಯನ್ ಸ್ಟೇಟಸ್, ಅಂದ್ರೆ ಬ್ರಿಟಿಷರ ಸಾಮ್ರಾಜ್ಯದ ಅಡಿಯಲ್ಲೇ ಸ್ವ ಆಡಳಿತ ಸಿಕ್ರೆ ಸಾಕು ಅನ್ನೋ ನಿಲುವಿನಲ್ಲಿದ್ರು. ಆದ್ರೆ ಇನ್ನೊಂದು ಕಡೆ ನೆಹರು ಮತ್ತು ಬೋಸ್ ಅವರಂತಹ ಯುವ ನಾಯಕರು ನೋ, ಯಾವುದೇ ರಾಜಿ ಇಲ್ಲ, ನಮಗೆ ಬೇಕಾಗಿರೋದು Purna Swaraj, ಅಂದ್ರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಅಂತ ಪಟ್ಟು ಹಿಡಿದು ಕೂತಿದ್ರು. ಸರಿ, ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ಹತ್ತೊಂಬತ್ನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ನಲ್ಲಿ ಲಾಹೋರ್ನಲ್ಲಿ ಆ ಐತಿಹಾಸಿಕ ಅಧಿವೇಶನ ಶುರುವಾಯಿತು.
ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯುವಂಥ ಕ್ಷಣಗಳಿಗೆ ಆ ನಗರ ಸಾಕ್ಷಿಯಾಗಲು ಸಜ್ಜಾಗಿತ್ತು. ಆ ದೃಶ್ಯವನ್ನೊಮ್ಮೆ ಕಣ್ಣು ಮುಂದೆ ತಂದುಕೊಳ್ಳಿ. ರಾವಿ ನದಿಯ ದಂಡೆ, ಕೊರೆಯೋ ಚಳಿಯ ರಾತ್ರಿ, ಸಾವಿರಾರು ಪ್ರತಿನಿಧಿಗಳು ಸೇರಿದ್ದಾರೆ. ವಾತಾವರಣದಲ್ಲಿ ಹಬ್ಬದ ಸಂಭ್ರಮ ಜತೆಗೆ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಳ್ಳುವ ಗಂಭೀರತೆಯೂ ಇತ್ತು. ಅದೇ ಮಧ್ಯರಾತ್ರಿ ಭಾರತದ ಹೊಸ ತ್ರಿವರ್ಣ ಧ್ವಜ, ಅಂದ್ರೆ ಸ್ವರಾಜ್ ಧ್ವಜವನ್ನ ಮೊದಲ ಬಾರಿಗೆ ಹಾರಿಸಲಾಯಿತು. ಆ ಇಡೀ ಅಧಿವೇಶನದ ಹೃದಯವೇ Purna Swaraj ಅನ್ನೋ ಘೋಷಣೆ. ಇದು ಕೇವಲ ಒಂದು ಪದವಾಗಿರ್ಲಿಲ್ಲ, ಅದೊಂದು ಕ್ರಾಂತಿಕಾರಿ ಕನಸಾಗಿತ್ತು. ಇಡೀ ಹೋರಾಟದ ಗುರಿಯನ್ನೇ ಬದಲಾಯಿಸಿದ ಘೋಷಣೆ ಅದು. ಇಲ್ಲಿ Purna Swaraj ಅನ್ನೋ ಪದಕ್ಕೆ ಒಂದು ಹೊಸ ಕ್ರಾಂತಿಕಾರಕ ಅರ್ಥ ಸಿಕ್ತು. ಮೊದಲೆಲ್ಲ ಸ್ವರಾಜ್ ಅಂದ್ರೆ ಬ್ರಿಟಿಷರ ಅಡಿಯಲ್ಲಿ ಸಿಗುವ ಸ್ವ ಆಡಳಿತ ಅಂತ ಅಂದುಕೊಂಡಿದ್ರು. ಆದ್ರೆ ಲಾಹೋರ್ನಲ್ಲಿ Purna Swaraj ಅಂದ್ರೆ ಬ್ರಿಟಿಷರು ಸಂಪೂರ್ಣವಾಗಿ ಭಾರತ ಬಿಟ್ಟು ತೊಲಗಬೇಕು ಮತ್ತು ಭಾರತ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ನೈತಿಕವಾಗಿ ಸಂಪೂರ್ಣ ಸ್ವತಂತ್ರವಾಗಬೇಕು ಅಂತ ಸ್ಪಷ್ಟವಾಗಿ ಘೋಷಿಸಲಾಯಿತು. ಅಂದ್ರೆ Purna Swaraj ಅನ್ನೋ ಒಂದೇ ಒಂದು ಗುರಿ ಎರಡು ಬೇರೆ ಬೇರೆ ದಾರಿಗಳನ್ನ ಒಟ್ಟಿಗೆ ಸೇರ್ಸಿತ್ತು. ಗಾಂಧೀಜಿಯವರ ದೃಷ್ಟಿಯಲ್ಲಿ ಸ್ವರಾಜ್ಯ ಅಂದ್ರೆ ನೈತಿಕ ಉನ್ನತಿ ಮತ್ತು ಗ್ರಾಮ ಸ್ವರಾಜ್ಯ. ಇನ್ನೊಂದೆಡೆ ನೆಹರು ಮತ್ತು ಬೋಸ್ ಅವರ ದೃಷ್ಟಿಯಲ್ಲಿ ಅದು ರಾಜಕೀಯ ಕ್ರಾಂತಿ ಮತ್ತು ಕೈಗಾರಿಕಾ ಸ್ವಾವಲಂಬನೆ. ಲಾಹೋರ್ನಲ್ಲಿ ಈ ಎರಡೂ ಶಕ್ತಿಗಳು ಒಂದೇ ಧ್ವನಿಯಲ್ಲಿ ಮಾತನಾಡಿದವು. ಈ ದಿನಾಂಕ ಜಾನವರಿ ಇಪ್ಪತ್ತಾರು ಹತ್ತೊಂಬತ್ನೂರ ಮೂವತ್ತು, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಲಾಹೋರ್ ಅಧಿವೇಶನದ ಮತ್ತೊಂದು ಮಹತ್ವದ ನಿರ್ಧಾರ. ಅಧಿವೇಶನದಲ್ಲಿ ಜಾನ್ವರಿ ಇಪ್ಪತ್ತಾರು ಹತ್ತೊಂಬತ್ನೂರ ಮೂವತ್ತನ್ನು ದೇಶದ ಮೊದಲ ಸ್ವಾತಂತ್ರ್ಯ ದಿನ ಅಂತ ಆಚರಿಸಬೇಕು ಅಂತ ಕರೆ ಕೊಡಲಾಯಿತು. ಸೊ ಒಟ್ಟಾರೆಯಾಗಿ ಲಾಹೋರ್ ಅಧಿವೇಶನದಲ್ಲಿ ಮೂರು ದೊಡ್ಡ ನಿರ್ಧಾರಗಳಾದ್ವು. ಒಂದು, Purna Swaraj ಗುರಿ ಅಂತ ಘೋಷಿಸಿದ್ದು. ಎರಡು, ಜಾನ್ವರಿ ಇಪ್ಪತ್ತಾರನ್ನು ಸ್ವಾತಂತ್ರ್ಯ ದಿನ ಅಂತ ಆಚರಿಸಲು ನಿರ್ಧರಿಸಿದ್ದು. ಮತ್ತು ಮೂರು, ದೇಶದಾದ್ಯಂತ ಅಸಹಕಾರ ಚಳುವಳಿಯನ್ನ ಶುರು ಮಾಡಲು ಅನುಮೋದನೆ ನೀಡಿದ್ದು. ಮುಂದೆ ನಡೆದ ದಂಡಿ ಸತ್ಯಾಗ್ರಹಕ್ಕೆ ಅಡಿಪಾಯ ಹಾಕಿದ್ದೇ ಈ ನಿರ್ಣಯ. ಲಾಹೋರ್ ಘೋಷಣೆ ಆದ್ಮೇಲೆ ಕಥೆ ಸಂಪೂರ್ಣ ಬದಲಾಯಿತು. ಇದು ಪಾಯಿಂಟ್ ಆಫ್ ನೋ ರಿಟರ್ನ್ ಅಂತಾರಲ್ಲ, ಹಾಗೆ. ಭಾರತದ ಸ್ವಾತಂತ್ರ್ಯ ಹೋರಾಟ ಇನ್ನು ಹಿಂದೆ ತಿರುಗಿ ನೋಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಇದರ ಪರಿಣಾಮಗಳು ತಕ್ಷಣವೇ ಕಾಣಿಸೋಕೆ ಶುರುವಾದ್ವು. ಜನರ ರಿಯಾಕ್ಷನ್ ಹೇಗಿತ್ತು? ಅಬ್ಬಾ, ದೇಶದಾದ್ಯಂತ, ಅದರಲ್ಲೂ ಯುವಕರಲ್ಲಿ ಒಂದು ಹೊಸ ಜೋಶ್ ಬಂದ್ಬಿಡ್ತು. ಇತ್ತ ಬ್ರಿಟಿಷ್ ಸರ್ಕಾರ ಇದನ್ನ ಒಂದು ದೊಡ್ಡ ಸವಾಲು ಅಂತ ನೋಡಿ ತನ್ನ ನಿಲುವನ್ನ ಇನ್ನಷ್ಟು ಕಠಿಣ ಮಾಡ್ಕೊಳ್ತು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಭಾರತದ ಈ ನಿರ್ಧಾರ ಬೇರೆ ದೇಶಗಳಲ್ಲಿ ನಡೀತಿದ್ದ ಸ್ವಾತಂತ್ರ್ಯ ಹೋರಾಟಗಳಿಗೆ ದೊಡ್ಡ ಸ್ಫೂರ್ತಿಯಾಯಿತು. ಹಾಗಿದ್ರೆ ಇದರ ಲಾಂಗ್ ಟರ್ಮ್ ಎಫೆಕ್ಟ್ ಏನು? ಮೊದಲನೇದಾಗಿ, ಇದು ಸ್ವಾತಂತ್ರ್ಯ ಹೋರಾಟವನ್ನ ಹತ್ತೊಂಬತ್ನೂರ ಕ್ಕಿಂತ ಮೊದಲು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ನಂತರ ಅಂತ ಎರಡು ಭಾಗ ಮಾಡ್ತು. ಇದು ಗಾಂಧೀಜಿಯವರ ಸತ್ಯಾಗ್ರಹಗಳಿಗೆ ದೊಡ್ಡ ಶಕ್ತಿ ತುಂಬಿತು. ನೆಹರು ಮತ್ತು ಬೋಸ್ ಅವರ ನಾಯಕತ್ವವನ್ನ ಗಟ್ಟಿಗೊಳಿಸಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸಿಕ್ಕ ಸ್ವಾತಂತ್ರ್ಯಕ್ಕೆ ಸೈದ್ಧಾಂತಿಕ ಅಡಿಪಾಯ ಹಾಕಿಕೊಟ್ಟಿದ್ದು ಇದೇ ಲಾಹೋರ್ ಅಧಿವೇಶನ. ಹಾಗಿದ್ರೆ ಕೊನೆಗೆ ನಾವೇನು ಅರ್ಥ ಮಾಡ್ಕೋಬೇಕು? ನೋಡಿ, ಲಾಹೋರ್ ಅಧಿವೇಶನ ಅಂದ್ರೆ ಕೇವಲ ಕೆಲವು ನಾಯಕರು ಸೇರಿ ಮಾಡಿದ ಒಂದು ರಾಜಕೀಯ ಸಭೆ ಆಗಿರಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ಅದು ಇಡೀ ದೇಶದ ಯೋಚನಾ ಲಹರಿಯಲ್ಲೇ ಆದ ಒಂದು ದೊಡ್ಡ ಬದಲಾವಣೆ. ಗುಲಾಮಗಿರಿಯ ಮನಸ್ಥಿತಿಯಿಂದ ಹೊರಬಂದು ನಾವು ಸ್ವತಂತ್ರರು ಅನ್ನೋ ಭಾವನೆಯನ್ನ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಬಿತ್ತಿದ ಕ್ಷಣ ಅದು. ಅಂತಿಮವಾಗಿ ಹೇಳೋದಾದ್ರೆ, ಲಾಹೋರ್ನ Purna Swaraj ಘೋಷಣೆ ಅನ್ನೋದು ಕೇವಲ ಒಂದು ರಾಜಕೀಯ ನಿರ್ಣಯ ಆಗಿರ್ಲಿಲ್ಲ, ಅದು ಇಡೀ ರಾಷ್ಟ್ರದ ಸ್ವಾಭಿಮಾನದ ಘೋಷಣೆಯಾಗಿತ್ತು. ಇಷ್ಟೆಲ್ಲ ಇತಿಹಾಸ ತಿಳಿದ ಮೇಲೆ ನಮಗೊಂದು ಪ್ರಶ್ನೆ ಮೂಡುತ್ತ. ರಾಜಕೀಯವಾಗಿ ನಾವು ಸ್ವತಂತ್ರರಾಗಿದ್ದೇವೆ, ಸರಿ. ಆದ್ರೆ ಇವತ್ತಿನ ದಿನದಲ್ಲಿ, ಇಪ್ಪತ್ತೊಂದನೇ ಶತಮಾನದಲ್ಲಿ Purna Swaraj ಅಂದ್ರೆ ನಿಜವಾಗಿಯೂ ಏನು? ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಬೌದ್ಧಿಕವಾಗಿ ನಾವು ಸಂಪೂರ್ಣ ಸ್ವತಂತ್ರರಾಗಿದ್ದೇವೆಯಾ? ಇದು ನಾವೆಲ್ಲರೂ ಯೋಚಿಸಬೇಕಾದ ಪ್ರಶ್ನೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.